ಇವತ್ತು ಹಟ್ಟಿ ಚಿನ್ನದ ಗಣಿ ಕಂಪನಿಯ ಚರಿತ್ರೆಯಲ್ಲಿ ಒಂದು ಕರಾಳ ದಿನ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಒಂದು ಗಣಿ ಅಪಘಾತ ಆಗಿ ಮೌನೇಶ್ ಅನ್ನುವಂಥ ಒಬ್ಬ ಕಾರ್ಮಿಕರು, ನಲವತ್ತೆಂಟು ವಯಸ್ಸಿನವರು, ಅವರು ತೀರ್ಕೊಂಡಿದ್ದಾರೆ. ಮತ್ತು ಇನ್ನು ಮೂರು ಜನರಿಗೆ ಸಣ್ಣ ಸಣ್ಣ ಮೈನರ್ ಇಂಜುರೀಸ್ ಆಗಿದೆ. ಬಟ್ ಸಾವಿಗೆ ಹೋಲಿಸಿದ್ರೆ ಅದು ಮೈನರ್ ಇಂಜುರಿನೇ ಹೊರತು ಆ ಇಂಜುರಿ ಸಾಕಷ್ಟು ದೊಡ್ಡ ಇಂಜುರಿಗಳೇ ಆಗಿದ್ದಾವೆ, ದೊಡ್ಡ ಘಾತನೇ ಆಗಿದೆ. ಸೊ ಹಟ್ಟಿ ಚಿನ್ನದ ಗಣಿಯ ಚರಿತ್ರೆಯಲ್ಲಿ ಕಳೆದ ಐದು ವರ್ಷಗಳಿಂದ ಒಂದು ಈ ಥರದ ಒಂದು ಘಟನೆ ಸಂಭವಿಸಿರಲಿಲ್ಲ. ಹಿಂದಿನ ಗಣಿ ಅಪಘಾತದಿಂದ ಸಾವು ಸಂಭವಿಸಿದ್ದು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಆಗಿತ್ತು. ಇದು ನಿಜವಾಗಲೂ ಕೂಡ ನಮಗೆ ಭಾಳ ಒಂದು ಆಘಾತ ಮತ್ತು ಒಂದು ಬೇಸರನ್ನು ತಗೊಂಡು ಬಂದಿರುವಂಥ ಒಂದು ಅಪಘಾತ ಇವತ್ತು. ಈ ಥರದ ಒಂದು ಸನ್ನಿವೇಶಗಳು ಸಂಭವಿಸಿದಾಗ ಎರಡು ರೀತಿಯ ಒಂದು ಚಿಂತನೆ ನಮ್ಮನ್ನು ಯೂನಿಯನ್ಗಳನ್ನ ಕಾಡುವಂಥದ್ದು. ಮೊದಲನೇದು, ಈ ರೀತಿಯ ಅಪಘಾತಗಳನ್ನ ತಪ್ಪಿಸಿ ಮುಂದೆ ಇಂಥ ಘಟನೆಗಳು ನಡೆಯದ ಹಾಗೆ ಕಾರ್ಮಿಕರ ಸಾವು ಮತ್ತು ಅವರ ದೈಹಿಕ ಊನ ಆಗಲಾರ್ದ ಹಾಗೆ ತಪ್ಪಿಸೋದು ಹೇಗೆ ಅನ್ನೋದು ಒಂದು ಚಿಂತನೆ ಆದರೆ, ಎರಡನೇದು, ಈ ಕುಟುಂಬ, ಮೌನೇಶ್ ಅವರ ಕುಟುಂಬ, ಮೌನೇಶ್ ಅವರ ದುಡಿಮೆಯನ್ನೇ ಅವಲಂಬಿಸಿದಂಥ ಒಂದು ಕುಟುಂಬ. ಇವತ್ತು ಏಕಾಏಕಿ ಆ ಒಂದು ದುಡಿಯುವ ಕೈ ಇಲ್ಲದೆ ಆದಾಗ ನೈಟ್ ಶಿಫ್ಟಲ್ಲಿ ಬಂದವರು ನಾಲ್ಕೂವರೆ ಗಂಟೆ ಬೆಳಿಗ್ಗೆ ಸುಮಾರಿಗೆ ಈ ಥರದೊಂದು ಘಟನೆ ಅವರು ಮನೆಗೆ ವಾಪಸ್ ಹೋಗದೇ ಇರುವಂಥ ಒಂದು ಪರಿಸ್ಥಿತಿಯನ್ನು ತಗೊಂಡು ಬಂದಿದೆ. ಸೊ ಆ ಕುಟುಂಬದ ಗತಿ ಏನು ಅನ್ನೋದು ನಮ್ಮ ಮುಂದೆ ಇರ್ತಕ್ಕಂಥ ಇನ್ನೊಂದು ಪ್ರಶ್ನೆ. ಈ ಎರಡೂ ಪ್ರಶ್ನೆಗಳಿಗೂ ಕೂಡ ನಾವು ಯೂನಿಯನ್ನು ಮ್ಯಾನೇಜ್ಮೆಂಟ್ ಜೊತೆ ಒಳಗಡೆಗೆ ಮಾತಾಡಿದ್ದೀವಿ. ಇವತ್ತು ಚೇರ್ಮನ್ರು ಕೂಡ ಬಂದಿದ್ರು. ಇವತ್ತು ಅವರು ಕೂಡ ಚಿತ್ರದುರ್ಗದಿಂದ ಬೆಂಗಳೂರು ಕಡೆಗೆ ಪ್ರಯಾಣ ಮಾಡ್ತಾಯಿದ್ರು. ಚಿತ್ರದುರ್ಗದ ಹತ್ತಿರ ಅವರು ತಮ್ಮ ಬೀಳಗಿ ಕ್ಷೇತ್ರದಿಂದ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾಯಿದ್ದ ಸಂದರ್ಭದಲ್ಲಿ ಚಿತ್ರದುರ್ಗ ಹತ್ತಿರ ಇದ್ದರು. ಬೆಳಗ್ಗೆ ಈ ಸುದ್ದಿ ತಿಳಿದಾಗ ಇಮ್ಮಿಡಿಯೇಟ್ಲಿ ವಾಪಸ್ ಬಂದುಬಿಟ್ರು. ಹಟ್ಟಿಗೆ ಬಂದು ಆ ಕುಟುಂಬಕ್ಕೆ ಸ್ವಾಂತ ಸಾಂತ್ವನ ಹೇಳಿ ಅವರು ಆ ಕುಟುಂಬದ ದುಃಖದಲ್ಲಿ ಪಾ ಭಾಗಿಯಾಗಿದ್ದಾರೆ. ನಾನು ನಮ್ಮ ಯೂನಿಯನ್ ಪರವಾಗಿ ಚೇರ್ಮನ್ರಿಗೆ ಧನ್ಯವಾದಗಳನ್ನ ಮತ್ತು ಇದನ್ನು ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಮತ್ತು ನಾನು ಸಹ ಬೆಳಿಗ್ಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಿರತನಾಗಿದ್ದೆ. ಬಟ್ ಈ ವಿಚಾರ ಗೊತ್ತಾದ ಕೂಡಲೇ ನಾನು ಕೂಡ ಬೆಂಗಳೂರಿಂದ ತಕ್ಷಣವೇ ಹೊರಟು ಇಲ್ಲಿಗೆ ಬಂದೆ. ಬಟ್ ನಾನು ಬಂದು ತಲುಪೋಷ್ಟೊತ್ತಿಗೆ ಸ್ವಲ್ಪ ಸಂಜೆ ತಡ ಆಗಿತ್ತು. ಆದರೂ ಸಹ ನಾನು ಆ ಕುಟುಂಬಸ್ಥರನ್ನ ಭೇಟಿ ಮಾಡಿ ಅವರಿಗೆ ಸಂಘದ ಪರವಾಗಿ ನನ್ನ ಸಂತಾಪಗಳನ್ನ ತಿಳಿಸಿ ಅವರಿಗೂ ಕೂಡ ನಾವು ಭರವಸೆ ತುಂಬುವಂಥ ಕೆಲಸನ ನಾವು ಮಾಡಿದ್ದೀವಿ. ಈಗ ಯೂನಿಯನ್ ಕಡೆಯಿಂದ ಮತ್ತು ಯಾವುದೋ ಒಂದು ಸಾರ್ವಜನಿಕ ಉದ್ದಿಮೆಯಾದ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ಮನಸ್ಸೋ ಇಚ್ಛೆ ಏನು ಮಾಡಲಿಕ್ಕೆ ಆಸ್ಪದ ಇರೋದಿಲ್ಲ. ಎಷ್ಟೇ ಭಾವನಾತ್ಮಕವಾಗಿ ನಾವು ಡಿಸ್ಟರ್ಬ್ ಆಗಿದ್ದರೂ ಈ ಥರದ ಘಟನೆಗಳಿಂದ ಒಂದು ಕಾನೂನು ಮತ್ತು ನಿಯಮಗಳ ಚೌಕಟ್ಟಿನ ಒಳಗೇನೆ ಅವರು ಏನೇ ಕ್ರಮ ತಗೋಬೇಕಾದರೂ ಮಾಡಬೇಕಾಗತ್ತೆ. ಅದರಿಂದ ಇವತ್ತು ಮೌನೇಶ್ ಅವರ ಕುಟುಂಬಕ್ಕೆ ನಾವು ಯೂನಿಯನ್ನವರು ಮನವಿ ಮಾಡಿಕೊಂಡಿದ್ದಕ್ಕೆ ಮ್ಯಾನೇಜ್ಮೆಂಟು ಸ್ಪಂದಿಸಿ ಅವರ ಮಗ ಪುರುಷೋತ್ತಮನಿಗೆ ಹದಿನೆಂಟು ವರ್ಷ, ಕಳೆದ ತಿಂಗಳಷ್ಟೇ ಆ ಹುಡುಗನಿಗೆ ವಯಸ್ಸು ಹದಿನೆಂಟನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ ಮೌನೇಶ್ ಅವರ ದೊಡ್ಡ ಮಗ. ಅವರಿಗೆ ನೌಕರಿ ಕೊಡುವಂಥ ಕೆಲಸನ ಮ್ಯಾನೇಜ್ಮೆಂಟ್ ಮಾಡಿದೆ. ಇವತ್ತು ನಾವು ರಿಕ್ವೆಸ್ಟ್ ಮಾಡಿದಾಗ ಆ ಕುಟುಂಬಕ್ಕೆ ಈ ಕೂಡಲೇ ಇವತ್ತೇ ಅದನ್ನು ಕೊಡಬೇಕು ಅಂತ ಹೇಳಿದಾಗ ಹಿಂದೆ ಎಂದು ಈ ಈ ರೀತಿಯಾಗಿ ಅದೆಲ್ಲ ನಿಮ್ಮ ಕಾರ್ಯ ಮುಗಿಸ್ಕೊಂಡು ಬನ್ನಿರಿ, ಆಮೇಲೆ ಇದನ್ನು ಮುಂದಿನ ಸೌಲಭ್ಯಗಳು ಸವಲತ್ತುಗಳ ಬಗ್ಗೆ ಯೋಚನೆ ಮಾಡೋಣ ಅಂತ ಇದ್ದರು. ನಾವು ವಿನಂತಿ ಮಾಡಿದಾಗ ಮ್ಯಾನೇಜ್ಮೆಂಟು ಸಹ ವಿಳಂಬ ಇಲ್ಲದೆ ಯಾವುದೇ ಒಂದು ಪ್ರತಿಷ್ಠೆ ಮೇಲೆ ನಿಲ್ಲದೆ ತಕ್ಷಣವೇ ಆ ಕುಟುಂಬದ ಹಿರಿಯ ಮಗನಿಗೆ ಒಂದು ಉದ್ಯೋಗದ ಪತ್ರವನ್ನು ಕೊಟ್ಟಿದ್ದಾರೆ, ನೇಮಕಾತಿ ಪತ್ರ ಕೊಟ್ಟಿದ್ದಾರೆ. ನಾವು ಅದಕ್ಕೂ ಸಹ ಮ್ಯಾನೇಜ್ಮೆಂಟ್ಗೆ ನಾವು ಧನ್ಯವಾದಗಳನ್ನ ಮತ್ತು ಕೃತಜ್ಞತೆಗಳನ್ನ ತಿಳಿಸ್ತೀವಿ. ಮತ್ತು ಪರಿಹಾರದ ವಿಚಾರ ಬಂದಾಗ ಈ ಸಾವು ನ್ಯಾಯವೇ ಅನ್ನೋದು ನಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಬಟ್ ಈ ಸಾವು ಎಷ್ಟೇ ಅನ್ಯಾಯ ಆದರೂ ಕೂಡ ಇವತ್ತಿರ್ತಕ್ಕಂಥ ಕಾನೂನಿನ ಪರಿಮಿತಿ ಒಳಗೆ ಎಂಪ್ಲಾಯಿ ಕಾಂಪನ್ಸೇಷನ್ ಆ್ಯಕ್ಟ್ ಪ್ರಕಾರ ಒಂದು ಸಾವು ಸಂಭವಿಸಿದೆ ಕೆಲಸದ ಮತ್ತು ಸಂಬಂಧದಲ್ಲಿ, ಅದಕ್ಕೆ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿನ ಅವರು ಪರಿಹಾರನ ಲೆಕ್ಕ ಮಾಡಿ ಕೊಡೋದಕ್ಕೆ ಮ್ಯಾನೇಜ್ಮೆಂಟು ಚೆಕ್ ತಯಾರು ಮಾಡಿದ್ದಾರೆ. ಮತ್ತು ಈ ಸಾವಿನ ಕಾರಣಕ್ಕಾಗಿ ಗ್ರ್ಯಾಚ್ಯುಟಿಯ ಪ್ರಮಾಣ ಕೂಡ ಹೆಚ್ಚಾಗಿ ಉಳಿದ ಗ್ರ್ಯಾಚ್ಯುಟಿ, ಉಳಿದ ಸೇವಾವಧಿ ಇನ್ನೂ ಹತ್ತು ವರ್ಷ ಅವರಿಗೆ, ಹನ್ನೆರಡು ಹನ್ನೆರಡು ವರ್ಷ ಸರ್ವೀಸ್ ಇತ್ತು ಅವರಿಗೆ. ಸೊ ಗ್ರ್ಯಾಚ್ಯುಟಿ ಪ್ರಮಾಣ ಇವತ್ತು ನಲವತ್ತೆಂಟು ವಯಸ್ಸಿನಲ್ಲಿ ಕೆಲಸ ಬಿಟ್ಟಾಗ ಒಬ್ಬ ಮನುಷ್ಯನಿಗೆ ಎಷ್ಟು ಗ್ರ್ಯಾಚ್ಯುಟಿ ಬರುತ್ತೋ, ಆ ಮನುಷ್ಯ ಸೇವೆಯಲ್ಲಿ ತೀರ್ಕೊಂಡಾಗ ಎಷ್ಟು ಗ್ರ್ಯಾಚ್ಯುಟಿ ಬರುತ್ತೋ ಅಂದಾಗ ಸುಮಾರು ಗ್ರ್ಯಾಚ್ಯುಟಿ ನಾರ್ಮಲ್ ಗ್ರ್ಯಾಚ್ಯುಟಿಗಿಂತಲೂ ದುಪ್ಪಟ್ಟು ಗ್ರ್ಯಾಚ್ಯುಟಿ ಅವರಿಗೆ ಬಂದಿದೆ. ಸುಮಾರು ಹದಿನೈದು ಲಕ್ಷ ರೂಪಾಯಿ ಗ್ರ್ಯಾಚ್ಯುಟಿ ಬಂದಿದೆ. ಸುಮಾರು ಏಳೂವರೆ ಲಕ್ಷ ರೂಪಾಯಿ ಹೆಚ್ಚಿಗೆ ಗ್ರ್ಯಾಚ್ಯುಟಿ ಬಂದಿದೆ, ಅಡಿಷ್ನಲ್ ಗ್ರ್ಯಾಚ್ಯುಟಿ ಡೆತ್ ಕಾರಣಕ್ಕಾಗಿ. ಮತ್ತು ಇದರ ಜೊತೆಯಲ್ಲಿ ಪ್ರಾವಿಡೆಂಟ್ ಫಂಡಿಂದ ಇ ಡಿ ಎಲ್ ಐ ಯೋಜನೆಯಲ್ಲಿ ಸುಮಾರು ಏಳು ಲಕ್ಷ ರೂಪಾಯಿ ಅದು ಕೂಡ ಬರುತ್ತೆ. ಅದರ ಜೊತೆಯಲ್ಲಿ ಅವರಿಗೆ ಒಂದು ಐದು ಲಕ್ಷ ರೂಪಾಯಿ ಚೇರ್ಮನ್ರು ಪರಿಹಾರ ಘೋಷಣೆ ಮಾಡಿದ್ದಾರೆ. ಮತ್ತು ನಾವು ಇದನ್ನು ಇನ್ನೂ ಹೆಚ್ಚು ಮಾಡಬೇಕು ಅಂತ ಕೇಳಿಕೊಂಡಾಗ ಬೋರ್ಡಲ್ಲಿ ನನಗಿರ್ತಕ್ಕಂಥ ಇತಿಮಿತಿ ಇಷ್ಟೇ ಅದು, ನೀವು ಯೂನಿಯನ್ನಿಂದ ಮನವಿ ಮಾಡಿಕೊಳ್ಳ್ರಿ, ನೀವು ಎಷ್ಟು ಬೇಕಾದ್ರೂ ಕೇಳೋ ಅಧಿಕಾರ ನಿಮಗಿದೆ, ನಾನು ಬೋರ್ಡ್ ಒಳಗಡೆ ನನ್ನ ಶಕ್ತಿ ಮೀರಿ ಇನ್ನೂ ಹೆಚ್ಚಿಗೆ ಅಮೌಂಟನ್ನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅವರು ನಮ್ಮ ಸಂಘದ ನಾಯಕರುಗಳಿಗೆ ಭರವಸೆ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಪರಿಹಾರನೇ ಸುಮಾರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಬಂದಿದೆ. ಮತ್ತು ನಾವು K S R T C ಉದಾಹರಣೆಯನ್ನು ಮ್ಯಾನೇಜ್ಮೆಂಟ್ ಮುಂದೆ ಕೊಟ್ಟು ಆ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾವುದೇ ಅಪಘಾತದಿಂದ ತೀರ್ಕೊಂಡಂಥ ನೌಕರನಿಗೆ ಕರ್ತವ್ಯದ ಮೇಲೆ ಇರ್ಬೋದು ಅಥವಾ ಕರ್ತವ್ಯದ ಅವಧಿಯ ಆಚೆ ಕಡೆ ಇರ್ಬೋದು, ವೈಯಕ್ತಿಕವಾಗಿ ಇರ್ತಕ್ಕಂಥ ಸಂದರ್ಭಗಳಲ್ಲೂ ಕೂಡ ಅಪಘಾತಗಳಾದಾಗ ಒಂದು ಕೋಟಿ ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಜಾರಿಯಾಗಿದೆ. ಅದು ಕೂಡ ರಾಜ್ಯದ ಒಂದು ಪ್ರತಿಷ್ಠಿತ ಸಾರ್ವಜನಿಕ ಉದ್ದಿಮೆ. ಅದೇ ರೀತಿಯಾಗಿ ಇಲ್ಲಿ ಜನಸಂಖ್ಯೆ ಕಡಿಮೆ ಇರ್ಬೋದು ಕೆ ಎಸ್ ಆರ್ ಟಿ ಸಿಗೆ ಹೋಲಿಸಿದರೆ, ಅಥವಾ ಆ ಕುಟುಂಬದ ನಷ್ಟ ಒಬ್ಬ ದುಡಿಯೋ ಕೈತಿ ಕಳ್ಕೊಂಡಾಗ ಎಲ್ಲ ನಷ್ಟನೂ ಒಂದೇ ರೀತಿ. ಅದರಿಂದ ನಾವು ಈ ಎಲ್ಲ ಉದಾಹರಣೆಗಳನ್ನ ಮ್ಯಾನೇಜ್ಮೆಂಟ್ ಮುಂದೆ ಇಟ್ಟು ಈ ಮೌನೇಶ್ ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಪರಿಹಾರ ಕೊಡಿಸುವಂಥ ಪ್ರಯತ್ನನ ನಾವು ಯೂನಿಯನ್ನಿಂದ ಖಂಡಿತ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಅವರ ಕುಟುಂಬದ ದುಃಖ ಏನಿದೆ ಅದು ಅವರೊಬ್ಬರ ದುಃಖ ಅಲ್ಲ, ನಮ್ಮ ಇಡೀ ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಮತ್ತು ಕಾರ್ಮಿಕ ಸಂಘದ ದುಃಖ. ನಮ್ಮ ಸದಸ್ಯರೊಬ್ಬರು ತೀರ್ಕೊಂಡಿದ್ದಾರೆ, ಅವರ ಕುಟುಂಬದ ದುಃಖ ನಮ್ಮೆಲ್ಲರ ದುಃಖ. ಅವರ ಕುಟುಂಬದ ದುಃಖದಲ್ಲಿ ನಾವು ಸಹ ಸಂಘದ ನಾಯಕರು ಮತ್ತು ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರು ಎಲ್ಲರೂ ಸಹ ಇವತ್ತು ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ನಮ್ಮ ಗೌರವವನ್ನು ಸಲ್ಲಿಸಿ ನಾವು ಬಂದಿದ್ದೀವಿ. ಆ ಕುಟುಂಬ ಖಂಡಿತವಾಗೂ ಕೂಡ ಏಕಾಂಗಿ ಅಲ್ಲ, ನಾವು ಅವರ ಜೊತೆಯಲ್ಲಿದ್ದೀವಿ. ಅವರ ಸುಪುತ್ರ ಪುರುಷೋತ್ತಮ ನಾಳೆ ಈ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ನೌಕರಿಗೆ ಜಾಯಿನ್ ಆಗಲಿ. ಅವ್ರಿಗೂ ಸಹ ಮುಂದೆ ಬರ್ತಕ್ಕಂಥ ಎಲ್ಲ ಕಷ್ಟ ಮತ್ತು ಸಂತೋಷದ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಾವು ಜೊತೆಯಲ್ಲಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಮತ್ತು ನೌಕರರ ಮತ್ತು ಸಿಬ್ಬಂದಿ ಮತ್ತು ಕಾರ್ಮಿಕರ ಸಂಘದ ಪರವಾಗಿ ನಾನು ತಮಗೆಲ್ಲರಿಗೂ ಸಹ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ದುಃಖದ ಸಂದರ್ಭದಲ್ಲಿ ಯಾರೂ ಸಹ ಬೇಸರ ಅಥವಾ ಆವೇಶಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಎಲ್ಲ ಪ್ರಶ್ನೆಗಳನ್ನು ಕೂಡ ಆ ಕುಟುಂಬದ ಆರ್ಥಿಕ ಪರಿಹಾರನ ಹೆಚ್ಚು ಮಾಡೋ ವಿಚಾರನೂ ಕೂಡ ನಾವು ಚರ್ಚೆ ಮಾಡಿ ಅದನ್ನು ಆ ಕುಟುಂಬಕ್ಕೆ ಇನ್ನಷ್ಟು ಹೆಚ್ಚಿನ ಆರ್ಥಿಕ ಸೌಲಭ್ಯನ ಪರಿಹಾರವನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ಬೋದು. ಅದರಿಂದ ಯಾರೂ ಸಹ ಉದ್ವೇಗ ಆವೇಶಕ್ಕೆ ಒಳಗಾಗಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ನಾನು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.